ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ration card ಬಗ್ಗೆ ಕೆಲವೊಂದಷ್ಟು ಜನ ಕೆಲವೊಂದಷ್ಟು ಡೌಟ್ಗಳನ್ನ ನನಗೆ ಕಮೆಂಟ್ ಅಲ್ಲಿ ತಿಳಿಸಿದ್ದೀರಾ. ಸೊ ಇಂಥವರಿಗೆ ಈ ವಿಡಿಯೋದಲ್ಲಿ ನೀವು ಕೇಳಿರುವಂತ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವಂತ ಪ್ರಯತ್ನ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಕೇಳಿರುವಂತ ಪ್ರಶ್ನೆಗೂ ಈ ವಿಡಿಯೋದಲ್ಲಿ ನಾನು ಉತ್ತರನ ಕೊಡಬಹುದಲ್ವಾ. ಸೊ ನಿಮಗೆ ಅದರಿಂದ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗುತ್ತೆ, ಜೊತೆಗೆ ನೀವು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರನೂ ಸಿಗ್ತಾ ಹೋಗುತ್ತೆ. ಸೊ ಇವತ್ತು ರೇಷನ್ ಕಾರ್ಡ್ದು ನಾನು ವಿಡಿಯೋನ ಹಾಕ್ದಾಗಿಂದನೂ ಕೆಲವೊಂದಷ್ಟು ಜನ ಪ್ರತಿನಿತ್ಯ ನಂಗೆ ಕಮೆಂಟ್ ಅಲ್ಲಿ ತಿಳಿಸ್ತಾನೆ ಇರ್ತೀರಾ. ಸೊ ಎಲ್ಲಾದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗ್ಬಿಡೋಣ. ಸೊ ನಂಗೆ ಕಮೆಂಟ್ ಹಾಕಿದ್ದಾರೆ, ಮೇಡಮ್ ration card ನಲ್ಲಿ ಅಡ್ರೆಸ್ ಚೇಂಜ್ ಮಾಡಿದ್ರೆ ಗೃಹಲಕ್ಷ್ಮಿ ಅಮೌಂಟ್ ಬರೋದು ಲೇಟ್ ಆಗುತ್ತಾ? ನಮ್ಮ ಕಾರ್ಡ್ ಶಿವಮೊಗ್ಗ ಅಡ್ರೆಸ್ ನಲ್ಲಿದೆ, ಮೈಸೂರು ಅಡ್ರೆಸ್ಗೆ ಚೇಂಜ್ ಮಾಡಬೇಕು, ಅದರಿಂದ ಏನಾದ್ರೂ ಅಮೌಂಟ್ ಬರೋದು ಡಿಲೇ ಆಗುತ್ತಾ, ಪ್ಲೀಸ್ ತಿಳಿಸಿ. ration card ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ರು, ಈಗಲೂ ಸಹ ಅವಕಾಶ ಇದೆ ಅಂತ ಹೇಳ್ತಿಲ್ಲ, ಅವಕಾಶ ಮುಗ್ದೋಗಿದೆ. ಬಟ್ ಇ ಕೆ ವೈ ಸಿಗೆ ಅವಕಾಶ ಇದೆ. ಆದ್ರೆ ನೀವಿಲ್ಲಿ ಕೇಳಿರುವಂತ ಪ್ರಶ್ನೆ ಏನು ಅಂತ ಅಂದ್ರೆ ಅಡ್ರೆಸ್ ಚೇಂಜ್ ಮಾಡಿದೀರಾ ಅಂತ. ಸೊ ನೀವು ತಿದ್ದುಪಡಿಗೆ ಅವಕಾಶ ಕೊಟ್ಟಾಗ ಬಹುಶಃ ನೀವು ಚೇಂಜಸ್ ನ ಮಾಡ್ಕೊಂಡಿರ್ತೀರಾ, ಚೇಂಜಸ್ಗಳು ಅಪ್ಡೇಟ್ ಆಗ್ಬೇಕಾಗತ್ತೆ. ಸೊ ಹಾಗಾಗಿ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಬೇರೆ ಯೋಜನೆಗಳ ಹಣ ಬರೋದು ನಿಮ್ಗೆ ಸ್ವಲ್ಪ ಡಿಲೇ ಆಗುತ್ತೆ. ಯಾಕಂದ್ರೆ ಇವಾಗ ಆಲ್ರೆಡಿ ಸಾಲು ಸಾಲುಗಳಲ್ಲಿ ration card ಅಪ್ರೂವಲ್ಗೆ ಪೆಂಡಿಂಗ್ ಅಲ್ಲಿ ಇದೆ. ನೀವು ಚೇಂಜಸ್ ನ ಮಾಡ್ಕೊಂಡ್ಮೇಲೆ ಸರ್ಕಾರದವರು ಅದನ್ನ ಮತ್ತೊಮ್ಮೆ ಕ್ರಾಸ್ ವೆರಿಫಿಕೇಶನ್ ಮಾಡಿ ಅಪ್ರೂವಲ್ ಕೊಡ್ಬೇಕಾಗಿದೆ. ಸೊ ಅಪ್ರೂವಲ್ ಕೊಡೋವರೆಗೂ ನಿಮ್ಗೆ ಯೋಜನೆಯ ಹಣ ಏನಿದೆ ಅದು ತಡ ಖಂಡಿತವಾಗ್ಲೂ ಆಗುತ್ತೆ. ಸೊ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಕ್ರಾಸ್ ವೆರಿಫಿಕೇಶನ್ ಮಾಡ್ತಾ ಇರ್ತಾರೆ, ಆದ್ಮೇಲೆ ನಿಮ್ಗೆ ಹಣ ಬರುತ್ತೆ. ನೆಕ್ಸ್ಟ್, ಮೈಸೂರು ಯಾವಾಗ ತಿಳಿಸಿ. ಮೈಸೂರಾಗ್ಲಿ, ಕರ್ನಾಟಕ ಆಗ್ಲಿ, ಬೆಂಗಳೂರಾಗ್ಲಿ ration card ಒಂದೇನೆ ಇಡೀ ಕರ್ನಾಟಕದಲ್ಲಿ. ಈ ಜಿಲ್ಲೆಗೆ ಸಪರೇಟು, ಆ ಜಿಲ್ಲೆಗೆ ಸಪರೇಟು ಅಂತ ಏನಿಲ್ಲ. ಎಲ್ಲಾ ಜಿಲ್ಲೆಗೂ ಒಟ್ಟಿಗೆ ಬಿಡ್ತಾರೆ, ಇಲ್ಲ ಅಂದ್ರೆ ಒಟ್ಟಿಗೆ ಕ್ಲೋಸ್ ಮಾಡ್ತಾರೆ. ನಾನು ಯಾವಾಗ ಅಪ್ಲಿಕೇಶನ್ಗಳು ಶುರುವಾಗುತ್ತೆ ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ. ration card ಅಪ್ರೂವಲ್ ಕಬ್ ತಕ್ ಹೋಗಾ, B P L ration card approval two thousand twenty four ಕಬ್ ಹೋಗಾ ಅಂತ ಕೇಳಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಬಹುಶಃ ನೀವು ration card ಅರ್ಜಿನ ಸಲ್ಲಿಸಿರ್ಬೋದು, ನಿಮ್ಗೇನೋ ಅಪ್ರೂವಲ್ ಸಿಕ್ಕಿಲ್ಲ. ಸೊ ನಾನು ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ, ಅಪ್ರೂವಲ್ ಬಗ್ಗೆ ಸದ್ಯದಲ್ಲಿ ಮಾಹಿತಿ ಇಲ್ಲ. ಬಟ್ ಇವಾಗ ಒಂದು ಮಾಹಿತಿ ನಾನು ನಿಮಗೆ ಒಂದು ಮೂರ್ನಾಲ್ಕು ದಿನದ ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅಪ್ರೂವಲ್ ಆಗಿ ಕೆಲವೊಂದಷ್ಟು ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರುವಂತ ಕಾರ್ಡು ಯಾವ ಇಯರ್ ಅಲ್ಲಿ ಅಪ್ರೂವಲ್ ಆಗಿದೆ ಅಥವಾ ಯಾವ ಇಯರ್ ಅಲ್ಲಿ ಈ ಒಂದು ಕಾರ್ಡ್ನ ಅಪ್ರೂವ್ ಕೊಟ್ಟು ಆ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂತ ಹೇಳಿ ಅದ್ರ ಬಗ್ಗೆ ಅವರು ಯಾವ ವರ್ಷ ಅಂತ ಹೇಳಿ ಕ್ಲಾರಿಟಿನ ಕೊಡ್ತಿಲ್ಲ. ಬಟ್ ಇಲ್ಲಿ ಕೆಲವೊಂದಷ್ಟು ಜಿಲ್ಲೆಗಳಿಗೆ ration card ನ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರು ಮಾಡ್ತೀವಿ ಅಂತ ಹೇಳಿ ಜಿಲ್ಲೆಗಳ ಲಿಸ್ಟ್ ನ ಬಿಟ್ಟಿದ್ದಾರೆ. ಬಟ್ ಯಾವ ವರ್ಷದ್ದು ಅಪ್ರೂವಲ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ ಸದ್ಯದ ಮಟ್ಟದಲ್ಲಿ. ಸೊ ಅಪ್ರೂವಲ್ ಬಗ್ಗೆ ಯಾವುದೇ ರೀತಿ ಮಾಹಿತಿ ಸದ್ಯದ ಮಟ್ಟದಲ್ಲಿ ಇಲ್ಲ, ಬಂದಾಗ ನಾನು ತಿಳಿಸ್ಕೊಡ್ತೀನಿ.
ಇದಾದ್ಮೇಲೆ ನೋಡಿ ಮತ್ತೆ ಅಪ್ರೂವಲ್ ಯಾವಾಗ, ಮೆಡಿಕಲ್ ಎಮರ್ಜೆನ್ಸಿ ಇದೆ, ಅಪ್ರೂವಲ್ ಯಾವಾಗ ಅಂತ ಹೇಳಿ. ಮೆಡಿಕಲ್ ಎಮರ್ಜೆನ್ಸೀಸ್ಗಳಿಗೆ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಎಲ್ಲ ಪ್ರೋಸೆಸ್ಗಳನ್ನ ನಿಮಗೆ ಸಿಕ್ಕಾಪಟ್ಟೆ ಸತಿ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಮೆಡಿಕಲ್ ಅಪ್ರೂವ್ಗೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇವಾಗ ಆಲ್ರೆಡಿ if in case ಹಾಕಿ ಒಂದು ಹದಿನೈದು ದಿನ ಆಗಿದೆ ಅಂತ ಇಟ್ಕೊಳ್ಳೋಣ. ನೀವೇನ್ ಮಾಡಿ, ಒಂದು ಸತಿ ದಯವಿಟ್ಟು ಫುಡ್ ಆಫೀಸ್ಗೆ ಹೋಗಿ ration card ಪರಿಸ್ಥಿತಿನ ತಿಳ್ಕೊಳ್ಳಿ. ಒಂದು ವಾರದಲ್ಲಿ ಕೊಡ್ಬೇಕು, ಆಕ್ಚುಲ್ ಪ್ರಕಾರ ಅವರು ಒಂದು ವಾರದಲ್ಲಿ ಕೊಡಬೇಕು. ಸರಿ, ಫಿಫ್ಟೀನ್ ಡೇಸೇ ತಗೊಳ್ಳಿ. ಫಿಫ್ಟೀನ್ ಡೇಸ್ ಆದ್ಮೇಲೂ ration card ನಿಮ್ಮ ಕೈಗಳಿಗೆ ತಲುಪಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಫುಡ್ ಆಫೀಸ್ಗೆ ಭೇಟಿ ನೀಡಿ. ನಿಮ್ಮ ಅಪ್ಲಿಕೇಶನ್ ಕೊಟ್ಟಾಗ ನಿಮ್ಗೊಂದು ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತಾರೆ ನೋಡಿ, ಆ ನಂಬರ್ನ ಕೊಟ್ಬಿಟ್ಟು ನಿಮ್ಮ ration card ಯಾವ ಪರಿಸ್ಥಿತಿಯಲ್ಲಿದೆ, ಇನ್ನ ಎಷ್ಟು ದಿನ ಬೇಕಾಗುತ್ತೆ, ಏನು ಎತ್ತ ಅಂತ ದಯವಿಟ್ಟು ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಂಡು ಬನ್ನಿ. ರೂಲ್ಸ್ ಪ್ರಕಾರ ಫಿಫ್ಟೀನ್ ಡೇಸ್, ಒಂದ್ ವಾರದಿಂದ ಫಿಫ್ಟೀನ್ ಡೇಸ್ ಬಂದಿಲ್ಲ ಅಂದ್ರೆ ಫುಡ್ ಆಫೀಸ್ ಖಂಡಿತ ಭೇಟಿ ನೀಡಿ ಪರಿಸ್ಥಿತಿ ಏನಾಗಿದೆ ಅಂತ ಚೆಕ್ ಮಾಡ್ಕೊಂಡ್ ಬನ್ನಿ. ಮೇಡಮ್ ನಮ್ದು ಕೊಪ್ಪಳ, ಇವ್ರದ್ದು ಬಂದಿಲ್ಲ ಅಂತ. ಸೊ ಇನ್ನ ration card ಅಪ್ಡೇಟ್ಸ್ ಗಳನ್ನ ಬಿಟ್ಟಿಲ್ಲ, ನಾನು ಹೇಳ್ತೀನಿ ಬಿಟ್ಟಾಗ. ಆ ನೋಡಿ ಮತ್ತೆ ವಿಜಯಪುರ ಎಲ್ಲ ಇಂದಾನು ಕೇಳ್ತಾ ಇದ್ದಾರೆ. ಆ ಬರುತ್ತೆ, ನಮ್ಮ ಹಸ್ಬೆಂಡ್ಗೆ ಎರಡು ಕಿಡ್ನಿ ಹೋಗಿದೆ, ration card ಇಲ್ಲ. ಆ ಓಕೆ, ಇಲ್ಲೊಬ್ರು ಹಾಕಿದ್ದಾರೆ, ಆ ಯಾವಾಗ ಬರುತ್ತೆ, ನಮ್ಮ ಹಸ್ಬೆಂಡ್ಗೆ ಎರಡು ಕಿಡ್ನಿ ಹೋಗಿದೆ ಅಂತ ಹೇಳಿ. ಆ ತರ ಹೆಲ್ತ್ ಎಮರ್ಜೆನ್ಸಿ ಇದ್ರೆ ದಯವಿಟ್ಟು ration card ನೀವು ಮಾಮೂಲಿ ಸ್ಲಾಟ್ ಅಲ್ಲಿ ವೇಟ್ ಮಾಡಬೇಡಿ. ಹೆಲ್ತ್ ಎಮರ್ಜೆನ್ಸಿ ಅನ್ನೋ ಸ್ಲಾಟ್ ಇರುತ್ತೆ, ಹೆಲ್ತ್ ಎಮರ್ಜೆನ್ಸಿ ಇರೋರು ದಯವಿಟ್ಟು ಹೆಲ್ತ್ ಎಮರ್ಜೆನ್ಸಿ ಸ್ಲಾಟ್ ಅಲ್ಲಿ ಹಾಕೊಂಡು ration card ಅಪ್ಲೈ ಮಾಡಬಹುದು. ಈ ತರ ಹೆಲ್ತ್ ಇಶ್ಯೂಸ್ ಇರೋರ್ಗೆ ಇಮಿಡಿಯೇಟ್ ಆಗಿ ಕೊಡ್ತಾರೆ. ಜನರಲ್ ಕ್ಯಾಟಗರಿ ಅವ್ರಿಗೆ ತುಂಬಾನೇ ಟೈಮ್ ತಗೋತಾರೆ. ಜನರಲ್ ಕ್ಯಾಟಗರಿಗೆ ನೀವು ಹೋಗ್ಬೇಡಿ, ತುಂಬಾನೇ ಡಿಲೇ ಆಗುತ್ತೆ. ಸೊ ದಯವಿಟ್ಟು ಆ ಶಾಲಿನಿ ಅನ್ನೋರು ಹೆಲ್ತ್ ಎಮರ್ಜೆನ್ಸಿ ಮೇಲೆ ration card ನ ಅಪ್ಲಿಕೇಶನ್ ಹಾಕ್ಬೋದು ನೀವು. ಸೊ ಇಷ್ಟು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಕಾರ್ಡ್ ಅಪ್ರೂವಲ್ ಬಗ್ಗೆನ ಹೈಯೆಸ್ಟ್ ಕೇಳ್ತಾ ಇರೋದು. ಡಿಸ್ಟ್ರಿಬ್ಯೂಷನ್ ಆ ಶುರು ಆಗಬಹುದು ಅಂತ ಹೇಳಿದ್ದಾರೆ. ಬೇಗ ಆದಷ್ಟು ಎಲ್ರಿಗೂ ಅದರಿಂದ ಹೆಲ್ಪ್ ಆಗುತ್ತೆ. ಸೊ ನೀವ್ ಕೇಳಿರುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಪ್ರಯತ್ನ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತಾನು ಅನ್ಕೊಂತೀನಿ. ಸೊ ಏನೇ ಡೌಟ್ಸ್ ಇದ್ರು ಎನಿ ಟೈಮ್ ನನ್ಗ ಕಮೆಂಟ್ ಅಲ್ಲಿ ನೀವು ತಿಳಿಸ್ಬೋದು, ಅದನ್ನ ನೋಡಿ ನಾನು ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತೀನಿ ಖಂಡಿತವಾಗ್ಲು. ಸೊ ಸದ್ಯದ ಮಟ್ಟದಲ್ಲಿ ration card ಬಗ್ಗೆ ಇನ್ಯಾವುದೋ ಅಪ್ಡೇಟ್ಸ್ಗಳು ಇಲ್ಲ, ಬಂದ ಕೂಡಲೇ ನಾನು ಇಮಿಡಿಯೇಟ್ ಆಗಿ ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ದಯವಿಟ್ಟು infowithswathi channel subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ನಮಸ್ಕಾರ.